ನಮಸ್ತೆ ಸ್ನೇಹಿತರೆ, ನಾನು ನಿಮಗೆ ತೋರಿಸ್ತಾ ಇರೋದು ಈಗ Brush Cutter. ಬ್ರಷ್ ಕಟರ್ನ ಉಪಯೋಗಗಳೇನು ಅಂತ ಅಂದರೆ, ಇದು ಭೂಮಿಯ ಮೇಲೆ ಬೆಳೆದಿರ್ತಕ್ಕಂತಹ ಕಳೆಯನ್ನೆಲ್ಲ ಬುಡದವರೆಗೂ ಕಟ್ ಮಾಡುತ್ತೆ. ಮತ್ತು ಆ ಕಟ್ ಮಾಡಿದ ಕಸ ಅಲ್ಲೇ ಬೀಳೋದ್ರಿಂದ ನಮಗೆ ಸಾವಯವ ಗೊಬ್ಬರಕ್ಕೆ ದಾರಿ ಆಗುತ್ತೆ. ಅಂದರೆ ನಮ್ಮ ಭೂಮಿಯಲ್ಲಿ ಎರೆಹುಳುಗಳು ಇರ್ತವೆ. ಆ ಎರೆಹುಳುಗಳಿಗೆ ಈ ನಾವು ಕಟ್ ಮಾಡಿದಂತಹ ಹುಲ್ಲು ಆಹಾರವಾಗಿಯೂ ಕೂಡ ಅದಕ್ಕೆ ಪರಿವರ್ತನೆ ಆಗುತ್ತೆ. ಇದರಿಂದ ಫಲವತ್ತತೆಯೂ ಕೂಡ ಜಾಸ್ತಿ ಆಗುತ್ತೆ. ಮತ್ತು ನಾವು ಭೂಮಿಯನ್ನು ಕ್ಲೀನಾಗಿ ಇಟ್ಕೊಂಡೋಗೂ ಆಗುತ್ತೆ. ಕೆಲವು ರೈತರು ಕಳೆನಾಶಕ ಹೊಡಿತಾರೆ, ಬಟ್ ಕಳೆನಾಶಕ ಹೊಡೆಯೋದ್ರಿಂದ ಎರೆಹುಳುಗಳು ಸಾಯ್ಬೋದು ಅಂತ ನನ್ನ ಅನಿಸಿಕೆ. ಸೊ ಹಾಗಾಗಿ ನಾನು ಈ ಬ್ರಷ್ ಕಟರ್ನ ಉಪಯೋಗಿಸಿ ಕಳೆನ ಹೊಡೆದು ಆ ಎರೆಹುಳುಗೆ ಆಹಾರ ಕೂಡ ಸಿಗುತ್ತೆ ಮತ್ತು ನಮ್ಮ ತೋಟ ಕ್ಲೀನಾಗಿ ಕೂಡ ಇರುತ್ತೆ. ಆ ಉದ್ದೇಶದಿಂದ ಈಗ ಈ Brush Cutter ಮುಖಾಂತರ ತೋಟದಲ್ಲಿರೋ ಕಳೆನ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿದ ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ತರ ನಾನು ಮುಂದೆ ತೋರಿಸ್ತೀನಿ ನಿಮಗೆ, ಅದನ್ನು ಯಾವ ರೀತಿ ಬಂದಿದೆ ಬ್ರಷ್ ಕಟರ್ನಿಂದ ಔಟ್ಪುಟ್ ಅನ್ನೋದನ್ನ ತೋರಿಸ್ತೀನಿ. ಈ ಮಿಷಿನ್ಗಳು ತುಂಬ ಉಪಯೋಗ ಉಪಯೋಗ ಉಪಯೋಗಕಾರಿಯಾಗಿದೆ ರೈತರಿಗೆ. ಹಾಂ ನೋಡಿ ಸ್ನೇಹಿತರೆ, ಈಗ ನಾವು ಬ್ರಷ್ ಕಟರ್ನ ಹೊಡೆದ ಮೇಲೆ ನಮ್ಮ ತೋಟ ಹೇಗೆ ಪ್ಲೈನ್ ಆಗಿದೆ ನೋಡಿ. ಇದರಲ್ಲಿ ಯಾವುದೇ ಹುಳ, ಹಾವು ಪ್ರತಿಯೊಂದು ಏನಿದ್ರೂ ಕಣ್ಣಿಗೆ ಕಾಣುತ್ತೆ. ಮುಂಚೆ ಅಂದರೆ ಕಾಲು ನಾವು ದೇವ್ರ ತೋಟದೊಳಗೆ ಹೋಗ್ಬೇಕಂದ್ರೆ ತುಂಬ ಭಯ ಆಗೋದು, ಎಲ್ಲಿ ಯಾವ ಹಾವು ಹುಳ ಹಪ್ಟೆ ಏನಿರುತ್ತೆ ಅನ್ನೋದು ಒಂದು ಭಯ ಇರ್ತಿತ್ತು. ಬಟ್ ಈ Brush Cutter ಹೊಡೆದ ಮೇಲೆ ನಮಗೆ ಈಗ ಎಲ್ಲಿ ಬೇಕಾದ್ರೂ ತೋಟದಲ್ಲಿ ಯಾವ ಮೂಲೆಯಲ್ಲಿ ಬೇಕಾದರೂ ಓಡಾಡ್ಬೋದು. ತುಂಬ ಚೆನ್ನಾಗಿದೆ ಔಟ್ಪುಟ್ಟು ನೋಡಿ, ಚೆನ್ನಾಗಿದೆ. ಹುಲ್ಲೆಲ್ಲ ತುಂಬ ಚೀ ನೀಟಾಗಿ ಕತ್ತರಿಸಿದೆ, ಅದು ಚೆನ್ನಾಗಿದೆ. Thank you friend.